ಕನ್ನಡ ಕನ್ನಡ ಇಲ್ಲಿ ದಪ್ಪ ಕನ್ನಡ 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 I okay. you. மண்டல்தே ಡಿಸೆಂಬರ್ನಲ್ಲಿ ಆ ಅಂಗವಾಗಿ ಇಡೀ ಕರ್ನಾಟಕಾದ್ಯಂತ ಈ ಕನ್ನಡ ಜ್ಯೋತಿ ರಥಯಾತ್ರೆ ತನ್ನ ಇಡೀ ಕನ್ನಡಿಗರಿಗೆ ಒಂದು ಪ್ರಜ್ಞೆಯನ್ನು ಮೂಡಿಸುವ ಹಿನ್ನೆಲೆಯಲ್ಲಿ ಸಾಹಿತ್ಯ ಸಮ್ಮೇಳನದ ಬಗ್ಗೆಯೂ ಕೂಡ ಜಾಗೃತಿಯನ್ನು ಒಡಮೂಡಿಸುವ ಒಂದು ಆಲೋಚನೆಯಲ್ಲಿ ಎಂಬತ್ತೈದು ವರ್ಷಗಳ ಎಂಬತ್ತೈದು ಕನ್ನಡ ಸಾಹಿತ್ಯ ಸಮ್ಮೇಳನಗಳ ನಡುವೆ ಎಂದೂ ಇಂತಹ ಒಂದು ಜ್ಯೋತಿ ರಥಯಾತ್ರೆ ಪರಿಷತ್ತು ಹಮ್ಮಿಕೊಂಡಿರಲಿಲ್ಲ ಇದು ಪ್ರಥಮ ಬಾರಿಗೆ ಈ ಸಲ ಸರಕಾರದ ಸಹಯೋಗದಲ್ಲಿ ಇಂತಹ ಒಂದು ಅದ್ಭುತವಾದ ಜ್ಯೋತಿ ಯಾತ್ರೆ ಇವತ್ತು ಇಲಿಕಲ್ ಪ್ರವೇಶಿಸಿತು ಅದನ್ನು ನಮ್ಮ ಜನಪ್ರಿಯ ಶಾಸಕರು ಕನಸುಗಾರರು ಆದ ಸನ್ಮಾನ್ಯ ಶ್ರೀಯುತ ವಿಜಯಾನಂದ ಎಸ್ ಕಾಶ್ಯಪ್ಪನವರವರು ತದೆಯಂ ಕಾವ್ಯಪ್ರಯೋಗ ಪರಿಣತ ಮತಿಗಳು ಶಿಕ್ಷಣವಿಲ್ಲದೆ ಇದ್ದರು ಓದದೇ ಇದ್ದರೂ ಅದ್ಭುತವಾಗಿರತಕ್ಕಂಥ ಕಾವ್ಯಗಳನ್ನು ವಿಮರ್ಶೆ ಮಾಡುವಂತಹ ಶಕ್ತಿಯನ್ನು ಕನ್ನಡಿಗರು ಹೊಂದಿದ್ದಾರೆ ಅಂತ ಕನ್ನಡಿಗರ ಇತಿಹಾಸ ಎರಡು ಸಾವಿರ ವರ್ಷಗಳ ಪೂರ್ವದಲ್ಲೂ ಅದ್ಭುತವಾದ ಎರಡು ಸಾವಿರ ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂಥ ಈ ಕನ್ನಡ ಭಾಷೆಯ ಸಲುವಾಗಿಯೇ ಇದರ ಅಭಿವೃದ್ಧಿ ಪುರೋಭಿವೃದ್ಧಿ ಕನ್ನಡ ಜಾಗೃತಿಯ ಸಲುವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ನೂರ ಹತ್ತು ವರ್ಷಗಳ ಹಿಂದೆ ಸ್ಥಾಪನೆಯಾಗಿ ಅದು ಇವತ್ತಿಗೂ ಕೂಡ ಅನುಚಾನವಾಗಿ ಮುಂದುವರಿತಾ ಬಂದಿದೆ ಅದ್ಭುತವಾಗಿರತಕ್ಕಂತಹ ಎಂಬತ್ತೇಳು ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿ ಹೋಗಿದ್ದಾವೆ ಆ ಜಾಗೃತಿಯ ನೆನಪಿಗಾಗಿ ಇವತ್ತು ಜ್ಯೋತಿರಥ ಯಾತ್ರೆ ಇಡೀ ಕರ್ನಾಟಕವನ್ನು ಸುತ್ತಾಕ್ತಾ ಇದೆ ಅದನ್ನು ಈಗಾಗಲೇ ನಮ್ಮ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ವಿಜಯಾನಂದ ಕಾಶ್ಯಪ್ನವರವರು ಆ ಯಾತ್ರೆಯನ್ನು ಸ್ವಾಗತಿಸಿ ನಮ್ಮೆಲ್ಲರ ಹುರುನ್ಮನದಲ್ಲಿ ಕನ್ನಡದ ಜಾಗೃತ ಪ್ರಜ್ಞೆಯನ್ನ ಮೂಡಿಸಿದ್ದಾರೆ ಅದಕ್ಕಾಗಿ ಈಗ ನಮ್ಮ ಸನ್ಮಾನ್ಯ ಶಾಸಕರಾದ ವಿಜಯಾನಂದ ಕಾಶ್ಯಪ್ನವರವರು ನಮ್ಮನ್ನೆಲ್ಲರೂ ಉದ್ದೇಶಿಸಿ ಕನ್ನಡವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕನ್ನಡ ಕನ್ನಡ ಕರ್ನಾಟಕ ಸರ್ಕಾರ ಅರ್ಧ ಶತಕದ ಕರ್ನಾಟಕ ರಾಜ್ಯೋತ್ಸವದ ಮತ್ತು ಮಂಡ್ಯದಲ್ಲಿ ಮಂಡ್ಯದಲ್ಲಿ ನಡೀತಿರುವಂಥ ಎಂಬತ್ತೇಳನೆಯ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಭವ್ಯ ಭವ್ಯವಾದ ಒಂದು ಏನು ಸಮಾರಂಭ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಿ ಅವರು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಅವರು ಮತ್ತು ನಮ್ಮ ಇಡೀ ಸರ್ಕಾರವೇ ಇವತ್ತು ಬಹಳ ವಿಶಿಷ್ಟವಾದ ವಿಶೇಷವಾದ ಈ ಕನ್ನಡ ಕರ್ನಾಟಕ ರಾಜ್ಯೋತ್ಸವದ ಏನು ಐವತ್ತೊಂದನೆಯ ಈ ಒಂದು ರಾಜ್ಯೋತ್ಸವದ ಸಮ ಶುಭ ಸಮಾರಂಭವನ್ನು ಇವತ್ತು ಆಯೋಜಿಸಿದ್ದು ಈ ಒಂದು ವಿಶೇಷವಾದ ವಿಶೇಷವಾದ ಕನ್ನಡ ಏನು ರಾಜ್ಯೋತ್ಸವದ ಚ್ಯೋತಿ ರಥಯಾತ್ರೆ ಇಡೀ ಕರ್ನಾಟಕದ ಎಲ್ಲ ಮತಕ್ಷೇತ್ರಗಳ ಒಂದು ಪ್ರವಾಸವನ್ನು ಮಾಡಿ ಇವತ್ತು ಮಂಡ್ಯದಲ್ಲಿ ನಡೀತಿರುವಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನವನ್ನು ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಕನ್ನಡಕ್ಕೆ ಒಂದು ಗೌರವವನ್ನು ಹೆಮ್ಮೆಯನ್ನು ತರುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಅತ್ಯಂತ ಹುಣಗುನ್ ಮತಕ್ಷೇತ್ರದಿಂದ ಇಲ್ಕಲ್ ತಾಲೂಕಿನ ವತಿಯಂತ್ರ ನಮ್ಮ ಕನ್ನಡ ಸಾಹಿತ್ಯ ಪರಿಚಯ ಪರಿಷತ್ ಅನೇಕ ಪರ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ನಾವು ಬಹಳ ಪ್ರೀತಿಯಂತ್ರ ಈ ಒಂದು ರಥವನ್ನು ಸ್ವಾಗತವನ್ನು ಮಾಡುವ ಜೊತೆಗೆ ನಾವೆಲ್ಲ ಹೆಮ್ಮೆಯ ಕನ್ನಡಿಗರು ಕನ್ನಡಿಗರು ಅದಕ್ಕೆ ಹೇಳ್ತಾರೆ ಏನು ಎಂತಾದರೂ ಇವರು ಹೇಗಾದರೂ ಇರು ಎಲ್ಲಾದರೂ ಇರು ಕನ್ನಡಿಗನಾಗಿರು ಅಂತ ಹೇಳಿದ್ದಾರೆ ಅದಕ್ಕೆ ಇವತ್ತು ನಾನು ಅನ್ಯ ಭಾಷೆವನ್ನ ವಿರೋಧವಾಗಿ ಮಾತಾಡ್ತಿಲ್ಲ ಅನ್ಯ ಭಾಷೆದ ಮೇಲೆ ಪ್ರೀತಿ ಇರಲಿ ನಮ್ಮ ಭಾಷೆಯ ಮೇಲೆ ಗೌರವವನ್ನು ಸಾಧಿಸಬೇಕು ಆ ನಿಟ್ಟಿನಲ್ಲಿ ನಮ್ಮ ಕನ್ನಡವನ್ನ ಇವತ್ತು ಅತ್ಯಂತ ಈ ಎಂಬತ್ತೇಳು ವರ್ಷದ ಏನು ಕನ್ನಡ ರಾಜ್ಯೋತ್ಸವ ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲೇ ಇವತ್ತು ಜ್ಯೋತಿ ಮತ್ತು ರಥವನ್ನು ಯಾತ್ರೆಯನ್ನ ಮೊದಲನೇ ಬಾರಿ ಇವತ್ತು ನಡೆಸಿಕೊಟ್ಟಿದ್ದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯವರು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ಆದ ಕಾರಣ ಮತ್ತು ಈ ವಿಶೇಷವಾದ ಸಮ್ಮೇಳನಕ್ಕೆ ಈಗಾಗಲೇ ಸರ್ಕಾರ ಸುಮಾರು ಮೂವತ್ತು ಕೋಟಿ ಅನುದಾನವನ್ನು ಕೂಡ ಇವತ್ತು ಬಿಡುಗಡೆ ಮಾಡಿದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ನಾವೆಲ್ಲ ಹೆಮ್ಮೆಯ ಕಣ್ಣಾಡಿದರು ಇವತ್ತು ಏನಿವತ್ತು ಸಾಂಸ್ಕೃತಿಕ ನಾಯಕ ಆಗಿ ಏನು ಜಗಜ್ಯೋತಿ ಅನ್ನ ಬಸವಣ್ಣನವರನ್ನು ನಾವು ನೆನೆದೇ ಇದ್ರೆ ತಪ್ಪಾಗುತ್ತೆ ಯಾಕಂದರೆ ತಮಗೆಲ್ಲ ಗೊತ್ತಿರುವ ಹಾಗೆ ಇತಿಹಾಸ ಪುಟಗಳು ಹೇಳ್ತವೆ ಇವತ್ತು ಕನ್ನಡಕ್ಕೆ ಒಂಬೈನೂರ ಐವತ್ತು ವರ್ಷದ ಹಿಂದೆ ಇವತ್ತು ಅಚ್ಚ ಕನ್ನಡದಲ್ಲಿ ವಚನವನ್ನು ರಚಿಸಿ ಅನೇಕ ಭಾಷೆಗಳಲ್ಲಿ ಇರುವಂತಹ ನಮ್ಮ ದೇಶದಲ್ಲಿ ಇವತ್ತು ಕರ್ನಾಟಕದಲ್ಲಿ ಕೂಡ ಹೆಚ್ಚಿನ ಒಂದು ಮಹತ್ವ ಸಂಸ್ಕೃತಿಗೆ ಇತ್ತು ಆದರೆ ಅದು ಕನ್ನಡಕ್ಕೆ ಇವತ್ತು ವಚನ ಸಾಹಿತ್ಯವನ್ನು ತಂದು ಅಚ್ಚ ಕನ್ನಡವನ್ನ ಇವತ್ತು ನುಡಿದು ನಡೆಯೋದಿಕ್ಕೆ ಜಗಜ್ಯೋತಿ ಅನ್ನ ಬಸವಣ್ಣನವರು ಅವರು ಸಂಸ್ಕೃತಿಗ ನಾಯಕರಾಗಿ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಘೋಷಣೆ ಮಾಡಿದ್ದಾರೆ ಆ ಒಂದು ಪುಣ್ಯ ಭೂಮಿ ಪವಿತ್ರವಾದ ಭೂಮಿ ಇವತ್ತು ನಮ್ಮ ಹುರುಗುನ್ಮತ ಕ್ಷೇತ್ರ ಅದು ಕೂಡಲ ಸಂಗಮ ಕ್ಷೇತ್ರ ಇಂಥ ಒಂದು ಕ್ಷೇತ್ರದ ಆದಿಯಾಗಿ ಇವತ್ತು ಒಂದು ತಾಯಿಯ ಭುವನೇಶ್ವರಿಯ ತಾಯಿಯ ಈ ಒಂದು ರಥೋತ್ಸವ ಜ್ಯೋತಿ ಇವತ್ತು ಮುಂದೆ ಸಾಗ್ಲಿ ಇವತ್ತು ಈ ಕನ್ನಡ ನಾವೆಲ್ಲರೂ ಉಳಿಸಿ ಬೆಳೆಸುವಂತ ನಿಟ್ಟಿನಲ್ಲಿ ನಮ್ಮೆಲ್ಲರ ಪಾತ್ರವಿರಬೇಕು ನೀವು ಅನ್ಯ ಭಾಷೆಯನ್ನ ಮಾತಾಡ್ಮಾಡ್ರಿ ವಿರೋಧ ಮಾಡ್ರಿ ಅಂತ ಹೇಳ್ತಾ ಇಲ್ಲ ಆದ್ರೆ ಮಾತೃಭಾಷೆಯನ್ನ ಮರೆತವನು ಕನ್ನಡಿಗನ ಆಗೋದಿಲ್ಲ ಅನ್ನೋದನ್ನ ಬದಲು ಆ ಮಾತೃಭಾಷೆಗೆ ತಾವೆಲ್ಲ ಗೌರವವನ್ನು ಕೊಡೋದ್ರ ಜೊತೆಗೆ ಈ ಒಂದು ರಥ ಯಶಸ್ವಿಯಾಗಲಿ ಸಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಈತ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಯಾರ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ